ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಒಂದು ಈಸಿಯಾಗಿ ರಸಮನ್ನು ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಎಣ್ಣೆ ಒಗ್ಗರಣೆ ಬೇಡ, ಏನೂ ಬೇಡ, ಮತ್ತು ಈಸಿಯಾಗಿದೆ. ಈ ಪೌಡರ್ ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಇದನ್ನು 3 ತಿಂಗಳವರೆಗೂ ನಾವು ಇಟ್ಕೋಬೋದು. ಒಂದ್ಸಲ ಟ್ರೈ ಮಾಡಿ ನೋಡಿ, ಈಸಿಯಾಗಿದೆ. ಪಟಾಪಟ್ ಅಂತ ಒಂದು ಕಡೆ ಕುಕ್ಕರ್ ಇಟ್ಕೊಂಡು ನಾವು ಅನ್ನ ಮಾಡ್ಗುಡ್ಕ ಈ ರಸಮನ್ನ ನಾವು ರೆಡಿ ಮಾಡ್ಕೊಂಡು ಅನ್ನಕ್ಕೆ ಹಾಕೊಂಡು ತಿನ್ಕೋಬೋದು. ಮತ್ತು ಮಕ್ಕಳು ಹೊರಗಡೆ ಇರ್ತಾರಲ್ಲ ಕಾಲೇಜದು ಕಲೀಲಿಕ್ಕೆ, ಅವ್ರಿಗೆ ಈ ಥರ ನಾವು ರೆಡಿ ಮಾಡಿಕೊಟ್ರೆ ಅವರು ಈ ಥರ ರೆಡಿ ಮಾಡ್ಕೊಡ್ತಾರೆ. ಇನ್ಸ್ಟಂಟ್ ಇದೆ, ಒಂದ್ಸಲ ಟ್ರೈ ಮಾಡಿ ನೋಡಿ. ಮೊದಲು ಒಂದು ಪಾತ್ರೆಗೆ ನಾನೀಗ ನೋಡಿ, ಇದು 50 ಗ್ರಾಮ್ ಇದೆ. ನಿಮ್ಮದು ಎಷ್ಟು ಒಂದು ಅಳತೆ ಕಪ್ ತೊಗೊಳ್ಳಿ. ನಾನು ಈ ಅಳತೆ ಕಪ್ಲೆ ಕಡಲೆಬೇಳೆ ಮತ್ತು ತೊಗರಿಬೇಳೆನ ಸಪ್ರೇಟಾಗಿ ಎರಡೂನ ಹಾಕ್ಕೊಂಡು ಈಗ ನಿಧಾನ ಕಡಿಮೆ ಉರಿಯಲ್ಲಿ ಇವನ್ನ ನಾವು ಸ್ವಲ್ಪ ಕೆಂಪಗಾಗುವವರೆಗೂ ನಾವು ಇದನ್ನು ಹುರ್ಕೊಳ್ಬೇಕು, ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು, ಜಾಸ್ತಿ ಫ್ರೈ ಆದರೆ ಕಹಿ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡಿ, ಈಗಿದ ಚೆನ್ನಾಗಿ ಫ್ರೈ ಆಗಿದೆ, ಹುರಿದಿದೆ ನೋಡಿ. ಈಗ ಇದನ್ನು ನಾನು ಒಂದು ಪ್ಲೇಟಿಗೆ ಹಾಕೋತೀನಿ. ಈ ಪ್ಲೇಟಿಗೆ ಹಾಕೊಂಡು ಸ್ವಲ್ಪ ಆರ್ಲಿಕ್ಕೆ ಇಡಬೇಕು. ಈಗ ಇದೇ ಪಾತ್ರೆಯಲ್ಲಿ ನಾವು ಅದೇ ಅಳತೆಯಲ್ಲಿ ಅರ್ಧ ಕಪ್ ಕೊತ್ತಂಬರಿ ಕಾಳು ಮತ್ತು 1/4 ಕಪ್ಪು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಕೊತ್ತಂಬರಿನ ಈ ಥರ ಫ್ರೈ ಮಾಡ್ಕೊಳ್ಬೇಕು. ಈಗಿದೆ ಕೊತ್ತಂಬರಿ ಫ್ರೈ ಆದಮೇಲೆ ಸ್ವಲ್ಪ ಸ್ವಲ್ಪ ಫ್ರೈ ಆದಮೇಲೆ ಈಗ ಇದಕ್ಕೆ ನಾನು ಅದೇ ಅಳತೆಯಲ್ಲಿ 1/4 ಕಪ್ಪು, 1/4 ಕಪ್ಪು ಅಂದರೆ ಒಂದು 2 ಸ್ಪೂನು ಜೀರಿಗೆ. ಇದು ಚೆನ್ನಾಗಿ ಕಡಿಮೆ ಉರಿಯಲ್ಲಿ ನೀವು ಇದನ್ನು ಹುರ್ಕೊಳ್ಬೇಕು. ಈ ಹುರಿಯುವಾಗನ ಗಮ್ ಅಂತ ವಾಸನೆ ಬರುತ್ತೆ. ನೋಡಿ, ನಾನು ಒಂದು 10 ಕಾಳು ಮೆಂತ್ಯಕಾಳು, ಒಂದು ಅರ್ಧ ಸ್ಪೂನು ಸಾಸಿವೆನ ಹಾಕ್ಕೊಂಡಿದ್ದೀನಿ. ಈ ಥರ ನಾವು ಇದನ್ನು ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಚಟಪಟ ಚಟಪಟ ಅಂತ ಸಿಡಿವಾಗ ನಾವು ಇದನ್ನು ಆಫ್ ಮಾಡ್ಕೊಳ್ಳೋಣ. ಇದನ್ನು ಆರ್ಲಿಕ್ಕಿಡೋಣ. ನೋಡಿ, ತೋರಿಸ್ತೀನಿ ನಿಮಗೆ. ಹಿಂಗೆ ಈ ಥರ ಚೆನ್ನಾಗಿ ಫ್ರೈ ಆಗಿರಬೇಕು, ಭಾಳ ಕಪ್ಪನೂ ಆಗಿರಬಾರ್ದು, ಕಪ್ಪಾದರೆ ಕಹಿ ಬರತ್ತೆ. ನೋಡಿ, ರಸಮ್ ಅಂದರೆ ಸ್ವಲ್ಪ ಮೆಣಸಿನ್ಕಾಳು, 1 ಸ್ಪೂನ್ ಮೆಣಸಿನ್ಕಾಳು ಹಾಕ್ಕೊಂಡಿದ್ದೀನಿ ನಾನು. ಇವನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಜೀರಿಗೆ, ಮೆಣಸು ಮತ್ತು ಖಾರ ಖಾರ ರುಚಿಯಾಗಿರತ್ತೆ ಈ ರಸಮು. ಯಾವ ಬೇಳೆ ಸಾಂಬಾರು ಅಥವಾ ಬೇಳೆನ ಈ ಥರ ನಾವು ಹುರಿದಿಟ್ಕೊಂಡು ಈ ರಸಮನ್ನ ಮಾಡ್ಕೊಳ್ಬೋದು. ನೋಡಿ, ಇದನ್ನು ಸಪ್ರೇಟ್ ಸಪ್ರೇಟ್ ಹುರ್ಕೊಳ್ಳಿ, ಅಂದ್ರೇ ಚೆನ್ನಾಗಿ ಅವು ಫ್ರೈ ಆಗಿರ್ತವೆ. ಇದಕ್ಕೇ ನಾನು 2 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದು ನೋಡಿ, ದೊಡ್ಡ ಬೆಳ್ಳುಳ್ಳಿ, ಇದು ಹೈಬ್ರಿಡ್ ಅಂತೀವಿ. ನನಗೆ ಜವಾರಿ ಸಿಗದಿದ್ದಕ್ಕೆ ನಾನು ಹೈಬ್ರಿಡನ್ನೇ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು.
ಇದನ್ನು ಈ ಥರ ನಾವು ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ಹಣ್ಣನ್ನು ನಾನು ತೊಗೊಂಡಿದ್ದೀನಿ. ಮತ್ತು ಅದೇ ಬಟ್ಲಲ್ಲಿ ನಾನು ಕರಿಬೇವು ತೊಗೊಂಡಿದ್ದೀನಿ. ನೋಡಿ, ನೀವು ಯಾವ ಅಳತೆ ತೊಗೋತೀರಿಲ್ಲ ಅದೇ ಅಳತೆ ತೊಗೋರಿ. ಈಗ ಇದನ್ನು ನಾನು ಸ್ವಲ್ಪ ಕರಿಬೇವದು ಚೆನ್ನಾಗಿ ಫ್ರೈ ಆಗಬೇಕು. ಹುಣಸೆಹಣ್ಣು ಸ್ವಲ್ಪ ಮಿದು ಆಗುತ್ತೆ ಅಂಥೇಳಿ ನಾನು ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಮತ್ತು ಕರಿಬೇವು ಹುಣಸೆಹಣ್ಣನ್ನು ಕಡಿಮೆ ಉರಿಯಲ್ಲಿ ಇಟ್ಕೊಂಡು ನಾವು ಕರಿಬೇವು ಗರಿ ಗರಿ ಆಗುವವರೆಗೂ ನಾವು ಇದನ್ನು ಫ್ರೈ ಮಾಡಿ ಇಟ್ಕೊಳ್ಬೇಕು. ಈ ಥರ ಹುರಿದಿಟ್ಕೋದ್ರಿಂದ ನಾವು ಇದನ್ನು ಒಂದು 3 ತಿಂಗಳವರೆಗೂ ನಾವು ಇದನ್ನು ಸ್ಟೋರ್ ಮಾಡ್ಕೋಬೋದು. ನೋಡಿ, ಚೆನ್ನಾಗಿ ಈಗ ಇನ್ನೂ ಎಲೆ ಕರಮ್ ಕುರಮ್ ಅಂತ ಇಲ್ಲ, ಅದಕ್ಕೆ ಇನ್ನೂ ಸ್ವಲ್ಪ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಕಡಿಮೆ ಉರಿಯಲ್ಲಿ ಒಂದು 5-10 ಮಿನಿಟಿಗೆ ಫ್ರೈ ಆಗುತ್ತೆ. ಈ ಥರ ನಾವು ಪೌಡರ್ ಮಾಡಿ ಇಟ್ಕೊಂಡ್ರೆ ನಾವು ಒಂದು 3 ತಿಂಗಳವರೆಗೂ ಯೂಸ್ ಮಾಡ್ಕೋಬೋದು. ನೋಡಿ, ಇದಕ್ಕೇ ನಾನು ಒಂದು 3 ಸ್ಪೂನ ಅಚ್ಚ ಖಾರದ ಪುಡಿ, ನೀವು ಮೆಣಸಿನ್ಕಾಯಿ ಇದ್ದರೆ ಮೆಣಸಿನ್ಕಾಯಿ ಹಾಕ್ಕೊಳ್ಳಿ, ನನ್ನ ಕಡೆ ಖಾರದ ಪುಡಿ ಅಂತ ಖಾರ ಪುಡಿ ಹಾಕೋದಿದ್ದೀನಿ. 1 ಸ್ಪೂನ್ ಅರ್ಶಿಣ ಪೌಡರು. ನೋಡಿ, ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಈಗ ಇದನ್ನು ನಾನು ಒಂದು ಮಿಕ್ಸಿ ಜಾರ್ ತೊಗೋತೀನಿ. ಈಗ ಈ ಮಿಕ್ಸಿ ಜಾರ್ಗೆ ತೊಗೊಂಡು ಇದನ್ನು ನೈಸ್ ಪೇಸ್ಟ್ ಆಗುವವರೆಗೂ, ಈ ಪೌಡರ್ ಥರ ಪೇಸ್ಟ್ ಆಗುವವರೆಗೂ ನಾವು ಇದನ್ನು ರುಬ್ಕೊಂಬರ್ಬೇಕು. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನೋಡಿ, ಒಂದು ಸಲ ನೈಸ್ ಹಂಗೆ ಪೇಸ್ಟ್ ಮಾಡ್ಕೊಂಬರ್ಬೇಕು. ಸಾರಿ, ಉಪ್ಪು ಹಾಕಿಲ್ಲ, ಈಗ ಉಪ್ಪು ಹಾಕೋತೀನಿ ನಾನು. ಈಗ ನಾವು ಹುರಿದಂಥ ಬೆಳ್ಳುಳ್ಳಿ ಮತ್ತು ಕರಿಬೇವು, ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ, ಒಂದು ಲಿಂಬೆ ಗಾತ್ರದಷ್ಟು ಬೆಲ್ಲ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಇದನ್ನು ನೈಸ್ ಹಂಗೆ ಇದನ್ನು ನಾವು ಪೇಸ್ಟ್ ಮಾಡ್ಕೊಂಬರ್ಬೇಕು. ನೋಡಿ, ಈ ಥರ. ಈಗ ಇದನ್ನು ನಾವು ಸ್ಟೀಲಿನ ಡಬ್ಬ ಅಥವಾ ಕಾಜಿನ ಡಬ್ಬಕ್ಕೆ ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಹೆಂಗೆ ಉಪಯೋಗ ಮಾಡ್ಬೇಕಂತೂ ಹೇಳ್ತೀನಿ. ಅಥವಾ ಮಕ್ಕಳು ಹೊರಗಡೆ ಕಲೀಲಿಕ್ಕೆ ಇರ್ತಿರಲ್ಲ, ಈ ಥರ ಅವ್ರಿಗೆ ರೆಡಿ ಮಾಡಿಕೊಟ್ರೆ ಅವ್ರು ಬಿಸಿನೀರು ಹಾಕೊಂಡು ಇದನ್ನು ರೆಡಿ ಮಾಡ್ಕೊಳ್ಬೋದು. ಈ ಥರ ಪೌಡರ್ ರೆಡಿ ಇದ್ದರೆ 10-10 ಮಿನಿಟದಲ್ಲಿ rasam ರೆಡಿ ಆಗತ್ತೆ. ನೋಡಿ ನೋಡಿ, ನಾನಿಲ್ಲಿ ಒಂದು 4 ಸ್ಪೂನ rasam ಪೌಡರ್ ಹಾಕೋತಾ ಇದ್ದೀನಿ. ಈಗ ರೆಡಿ ಮಾಡಿದಂಥ rasam ಪೌಡರು. ಈ ಬೇಳೆ ಸಾಂಬಾರದು ತಿಂದು ಬೇಜಾರಾಗಿದ್ದರೆ ಅಥವಾ ಬೇಳೆ ಬೇಯಿಸೋದು ಲೇಟ್ ಆಗುತ್ತೆ ಅಂದರೆ ಈ ಥರ ಪೌಡರ್ ರೆಡಿ ಮಾಡ್ಕೊಂಡು ನಾವು ಸಾಂಬಾರನ್ನ ರೆಡಿ ಮಾಡ್ಕೊಳ್ಬೋದು. ನೋಡಿ, ಈಗ ನಾನು ಇದಕ್ಕೆ 4 ಗ್ಲಾಸ್ ನೀರು ಹಾಕ್ಕೊಳ್ತಾ ಇದ್ದೀನಿ. ಹಾಕಿ ಈಗ ಇದಕ್ಕೆ ನಾನು ಒಂದು ಸಲ ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ನಿಮ್ಗೆ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾದರೆ ಹಾಕ್ಕೊಳ್ಳಿ. ನಾನು ಉಪ್ಪು ಕರೆಕ್ಟಾಗಿದೆ ನನಗೆ. ಉಪ್ಪು ಕಡಿಮೆ ಆದರೆ ಉಪ್ಪು ನೋಡ್ಕೊಂಡು ಹಾಕೋರಿ. ಒಂದು ಟೊಮೆಟೊ ಬೇಕಂದರೆ ಈ ಥರ ಟೊಮೆಟೊನ ಸಣ್ಣಗೆ ಕಟ್ ಮಾಡಿ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ನಿಮ್ಗೆ ಆಪ್ಷನಲು. ಈ ಹುಳಿ ಇರತ್ತೆ.
ಈ ಥರ ಟೊಮೆಟೊ ಹಾಕೋದ್ರಿಂದ ಇದ್ರ ರುಚಿನೂ ಹೆಚ್ಚಾಗತ್ತೆ ನೋಡಿ. ಯಾವ ಒಗ್ಗರಣೆ ಬೇಡ, ಏನೂ ಬೇಡ. ಈ ಕೊಲೆಸ್ಟ್ರಾಲು ಅಥವಾ ಈ ಜ್ವರ ಬಂದಾಗ ಬಾಯಿ ಕೆಟ್ಟರೆ ಈ ಥರ ಮಾಡ್ಕೊಂಡು ನಾವು ಈ ಸಾಂಬಾರನ್ನ ತಿನ್ಬೋದು. ಫ್ರೆಶ್ಶಾಗಿ ಮಾಡ್ತೀನಿ, ಸ್ವಲ್ಪ ಮಾಡಿಟ್ಕೊಳ್ಳಿ ಇದನ್ನು rasam ಪೌಡರ್ನ. ಮೇಲ್ಗಡೆ ಸ್ವಲ್ಪ ಕೊತ್ತಂಬರಿ ಉದುರಿಸಿ ಮತ್ತು ಈರುಳ್ಳಿನ ಒಂದು ಆಪ್ಷನಲ್ಲು, ನಿಮ್ಗೆ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಸ್ಕಿಪ್ ಮಾಡ್ಬೋದು. ಒಂದು 10 ನಿಮಿಷ ಇದನ್ನು ನಾವು ಒಂದು ಪ್ಲೇಟ್ ಮುಚ್ಚಿಡಬೇಕು ನೋಡಿ. ಆಮೇಲೆ ಎಷ್ಟು ಗಟ್ಟಿಯಾಗಿ ಚೆನ್ನಾಗಿ ಬಿಸಿ ಬಿಸಿಯಾದ rasam ರೆಡಿ. ಈಗ ಬಿಸಿ ಬಿಸಿ ಅನ್ನಕ್ಕೆ ನಾವು ಊಟ ಮಾಡಲಿಕ್ಕೆ ಚೆನ್ನಾಗಿರತ್ತೆ. ಮಕ್ಕಳು ಕಲೀಲಿಕ್ಕಿದ್ದವ್ರಿಗೆ ಈ ಥರ ಅಥವಾ ವರ್ಕಿಂಗ್ ವುಮೆನ್ ಇದ್ದವ್ರಿಗೆ ಈ ಥರ ಮಾಡ್ಕೊಂಡು ಇಟ್ಕೊಂಡು ನಾವು rasam ಮಾಡ್ಕೊಳ್ಬೋದು. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರುಚಿ ರುಚಿಯಾದ rasam ರೆಡಿ ನೋಡಿ. ಚೆನ್ನಾಗಿ ಈಗ ತೋರಿಸ್ತೀನಿ ನೋಡಿ, ಈಗ ಎಷ್ಟು ಚೆನ್ನಾಗಿ ದಟ್ಟವಾಗಿದೆ ಮತ್ತಿದು ಗಟ್ಟಿನೂ ಆಗಿದೆ, ತೆಳುವೂ ಆಗಿಲ್ಲ ನೋಡಿ, ಚೆನ್ನಾಗಿದೆ. ಇದ್ರ ವಾಸನೆನೂ ಚೆನ್ನಾಗಿರುತ್ತೆ. ಫ್ರೆಶ್ ಆಗಿ ಮಾಡ್ಕೊಳ್ಳಿ. ಇದನ್ನು ನಾವು ಈ ಪೌಡರ್ನ 3 ತಿಂಗಳವರೆಗೂ ನಾವು ಸ್ಟೋರ್ ಮಾಡಿ ಇಟ್ಕೋಬೋದು ಫ್ರಿಜ್ ಒಳಗೆ. Thank you.